ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ S P Shivu Academy ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಏಳನೇ ತರಗತಿ ಪಾಸಾದವರಿಗೆ ಒಂದು K S R T ಸಿಯಲ್ಲಿ ಉದ್ಯೋಗಾವಕಾಶ, ಅಂದರೆ ಏಳನೇ ಪಾಸಾದವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. K S R T C ಇಲಾಖೆಯಲ್ಲಿ ಖಾಲಿರ್ತಕ್ಕಂಥ ಸಾವಿರಾರು ಹುದ್ದೆಗಳಿಗೆ ಏನು ಮಾಡಿದಾರೆ, ಒಂದು ಏಳನೇ ತರಗತಿ ಪಾಸಾದವರಿಗೆ ಅರ್ಜಿಯನ್ನು ಕರೆದಾರೆ ಸ್ನೇಹಿತರೆ. ಈ ಒಂದು ವೇತನ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ವೇತನ ಕೂಡ ಭಾಳ ರೀತಿಯಾಗಿ ಚಲೋ ಆಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ ನೋಡೋದಾದರೆ ಇಲ್ಲಿ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯಲ್ಲಿ ರಾಜ್ಯದ ಬಹುತೇಕ ಡಿಪೋಗಳಲ್ಲಿ ಸೇರಿದಂತೆ ಸುಮಾರು ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಚಾಲಕ ಹುದ್ದೆಗಳೇನು ಮಾಡಿವೆ ಖಾಲಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ಸದ್ದು ಮಾಡುತ್ತಿರ್ತಕ್ಕಂಥ ಕೆ ಎಸ್ ಆರ್ ಟಿ ಸಿಯಲ್ಲಿ ಶೀಘ್ರವೇ ಚಾಲಕ ಹುದ್ದೆಗಳಿಗೆ ನೇಮಕಾತಿಗೆ ಪ್ರಕ್ರಿಯೆ ಆರಂಭಿಸುವಂತೆ ಮತ್ತು ಅರ್ಹರಿಗೆ ಉದ್ಯೋಗಾವಕಾಶ ಕಲ್ಪಿಸಿಕೊಡುವಂತೆ ರಾಜ್ಯದ ಯುವ ಜನತೆಗೆ ಮನವಿ ಮಾಡುತ್ತಲೇ ಇದ್ದಾರೆ ಸ್ನೇಹಿತರೆ. ಅದರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಈಗಷ್ಟೇ ನಿರ್ವಾಹಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿರುವ ಸರ್ಕಾರವು ಶೀಘ್ರದಲ್ಲೇ ನೇಮಕಾತಿ ಸಕ್ರಿಯ ಅಂದರೆ ಪ್ರಕ್ರಿಯೆ ತೆಗೆದುಕೊಂಡ ಬಳಿಕ ಚಾಲಕ ಹುದ್ದೆಗಳಿಗೂ ಅರ್ಜಿ ಆಹ್ವಾನ ಮಾಡುವಂತೆ ಸಾಧ್ಯತೆ ಕೂಡ ಇದೆ ಸ್ನೇಹಿತರೆ. ಇಲ್ಲಿವರೆಗೆ ಚಾಲಕರ ಜೊತೆಗೆ ಸಮಸ್ಯೆ ಎದುರಿಸುತ್ತಿರುವ ಪರಿಸ್ಥಿತಿಯಲ್ಲಿ ಹೋಗುತ್ತಿದೆ. ಹಾಗೆ ಆಧಾರದ ಮೇಲೆ ಏನು ಮಾಡ್ತಾರೆ ನಿಮ್ಮ ನಮ್ಮ ರಾಜ್ಯದ ಸಚಿವರಾಗಿರ್ತಕ್ಕಂಥವ್ರು ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ಎಲ್ಲ ರೀತಿಯ ಸಂಪೂರ್ಣವಾದ ಮಾಹಿತಿ ನೋಡೋಣ ಸ್ನೇಹಿತರೆ. ಸದ್ಯಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಾಲಕರ ಬೇಡಿಕೆ ಇರತಕ್ಕಂಥ ಜಿಲ್ಲೆಗಳಲ್ಲಿ ಮಾತ್ರ ಈ ನೇಮಕಾತಿ ನಡೆಯಲಿದ್ದು, ಇದರ ಸಂಬಂಧ ನಿಗಮಿತ ಕಡೆಯಿಂದ ಮಾರ್ಗಸೂಚಿಯನ್ನು ಒಳಗೊಂಡಿರುವ ಅಧಿಕೃತ ಅಂಶವನ್ನು ಬಿಡುಗಡೆ ಮಾಡಿದ್ದೇವೆ. ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊಂಡು ನೋಡಿ ಸ್ನೇಹಿತರೆ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೇನು ವಿಡಿಯೋ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಹಾಗೆ ವಿಡಿಯೋರಿಗೆ ಚಾನಲ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕ ಇರತಕ್ಕಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ನಾವು ಬಿಡ್ತಕ್ಕಂಥ ಎಲ್ಲ ಹೊಸ ಹೊಸ ವಿಡಿಯೋಗಳು ನಿಮಗೆ ತಟ್ಟ ನೋಟಿಫಿಕೇಶನ್ ಮುಖಾಂತರ ಎಲ್ಲಕ್ಕಿಂತ ಮುಂಚೆ ಒಂದು ತಲುಪುತ್ತೆ ಸ್ನೇಹಿತರೆ. ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕ ಹುದ್ದೆಗಳಿಗೆ ಉದ್ಯೋಗಾವಕಾಶ ಸದ್ಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಮಾಡ್ತಾರೆ, ಚಾಲಕರ ಅವಶ್ಯಕತೆ ಇರ್ತಕ್ಕಂಥ ಬೆಂಗಳೂರು, ರಾಮನಗರ ಮತ್ತು ಅನೇಕ ಡಿಪೋಗಳಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತ ನಮ್ಮ ಸರ್ಕಾರ ಈಗಾಗಲೇ ತಿಳಿಸಿದೆ ಸ್ನೇಹಿತರೆ. ವೇತನ ಶ್ರೇಣಿ ಬಂದ್ಬಿಟ್ಟು ನೋಡೋದಾದರೆ ಈ ಹುದ್ದೆಗಳಿಗೆ ಆಯ್ಕೆ ಆಗತಕ್ಕಂಥ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ರೂಪಾಯಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಏನಿರುತ್ತೆ ಮಾಸಿಕ ವೇತನವನ್ನು ನೀಡಲಾಗುತ್ತೆ ಅಂತ ತಿಳಿಸಿದೆ. ಹಾಗೆ ಇದರೊಂದಿಗೆ ಪಿ ಮತ್ತು ಇ ಎಸ್ ಎಸ್ ಸೌಲಭ್ಯ ಕೂಡ ಇರುತ್ತೆ, ಅಂದರೆ ಹೆಚ್ಚಿನ ಭತ್ಯೆಗಳು ಕೂಡ ಕೊಡಲಾಗುತ್ತೆ ಅಂತ ತಿಳಿಸಿದೆ. ಹಾಗೆ ಸ್ನೇಹಿತರೆ, ಶೈಕ್ಷಣಿಕ ವಿದ್ಯಾರ್ಹತೆ ಮತ್ತು ಇನ್ನಿತರ ಕಂಡೀಷನ್ಗಳು ನೋಡ್ತಾ ಹೋದರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಕನಿಷ್ಠ ಏಳನೇ ತರಗತಿ ಪಾಸಾಗಿರಬೇಕು. ಮಾನ್ಯತೆ ಪಡೆದಂಥ ವಾಹನ ಚಾಲನೆ ಅಂದರೆ ನಿಮಗೆ ಲೈಸೆನ್ಸ್ ಬೇಕು. ಲಘು ಮೋಟಾರ್ ಚಾಲಕರಾಗಿ ಕನಿಷ್ಠ ಎರಡು ವರ್ಷ ಸೇವೆಯನ್ನು ಸಲ್ಲಿಸಿರಬೇಕು. ಹಾಗೆ ಇದು ಹೊರಗುತ್ತಿಗೆ ಆಧಾರದ ನೇಮಕಾತಿ ಆಗಿದೆ. ಆದ್ದರಿಂದ ಹುದ್ದೆಗಳ ಮೇಲೆ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಹಕ್ಕು ಇರುವುದಿಲ್ಲ. ಕಾಯಂ ಹುದ್ದೆಗಳ ಭರ್ತಿ ಸಮಯದಲ್ಲಿ ಈ ಅಭ್ಯರ್ಥಿಗಳನ್ನು ತೆರವುಗೊಳಿಸಲಾಗುವುದು ಅಂತ ಕೂಡ ತಿಳಿಸಿದ್ದಾರೆ. ಕೆಲವು ಕಂಡೀಷನ್ ಹಲವು ಕಂಡೀಷನ್ಗಳು ಕೂಡ ಒಬ್ಬರಿಗೆ ಇರಬೇಕು ಸ್ನೇಹಿತರೆ. ಈ ಎಲ್ಲ ಮೇಲಿನ ಕಂಡಂಥ ಕಂಡೀಷನ್ಗಳು ಈ ಒಂದು ಅಪ್ಲಿಕೇಶನ್ ಹಾಕ್ತಕ್ಕಂಥ ಅಭ್ಯರ್ಥಿಗಳಿಗೆ ಇರಬೇಕಾಗಿರುತ್ತೆ. ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ಬಂದ್ಬಿಟ್ಟು ನೋಡೋದಾದರೆ ಎಲ್ಲ ಮ್ಯಾಲ್ ಅಂದರೆ ಈಗ ಈಗ ಹೇಳಿದಂತೆ ಎಲ್ಲ ಮಾನದಂಡಗಳನ್ನು ಪೂರೈಸಿ ಅದಕ್ಕೆ ದಾಖಲೆಗಳನ್ನ ಸಲ್ಲಿಸ್ತಕ್ಕಂಥ ವ್ಯಕ್ತಿಯು ಅರ್ಜಿಗಳು ಮಾತ್ರ ಏನು ಮಾಡುತ್ತೆ ಮಾನ್ಯವಾಗಿರುತ್ತೆ ಅಂತ ಕೂಡ ತಿಳಿಸಿದೆ ಸ್ನೇಹಿತರೆ. ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮರಿ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ.
ಆಯ್ಕೆ ವಿಧಾನ ಬಂದ್ಬಿಟ್ಟು ನೋಡೋದಾದ್ರೆ ಸ್ನೇಹಿತರೆ, ಅರ್ಜಿ ಸಲ್ಲಿಸತಕ್ಕಂಥ ಅಭ್ಯರ್ಥಿಗಳಿಗೆ ಚಾಲನೆ ತರಬೇತಿ ನೀಡಿ ಪರೀಕ್ಷೆ ನಡೆಸಿ ಸಂದರ್ಶನ ಹಾಗೂ ದಾಖಲೆಗಳ ಪರಿಶೀಲನೆಯ ಜೊತೆಗೆ ಏನು ಮಾಡ್ತಾರೆ, ನಿಮಗೆ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಅಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ಎಕ್ಸಾಮ್ ಇಲ್ಲ, ಏನಿಲ್ಲ, ಡೈರೆಕ್ಟ್ ಆಗಿರ್ತಕ್ಕಂಥ ಒಂದು ಜಾಬ್ ಆಗಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಸಹಾಯವಾಣಿ ಸಂಖ್ಯೆ ಅಂದರೆ ನಿಮಗೆ ಏನಾದರೂ ಹೆಲ್ಪ್ ಬೇಕಾದರೆ ಸ್ನೇಹಿತರೆ, Chamaraja K S R T ಚಾಮರಾಜನಗರದ K S R T C eight zero five zero nine eight zero double eight nine, ಹಾಗೆ eight six one double eight seven six eight four six, ಹಾಗೆ ರಾಮನಗರ ಮತ್ತು ಅಣೆ ಅಂದರೆ ಅನೇಕಲ್ದಲ್ಲಿ K S R T C ಬಂದ್ಬಿಟ್ಟು eight zero nine zero nine eight zero double eight nine. ಈ ಒಂದು ಸಹಾಯವಾಣಿ ಸಂಖ್ಯೆ ನೀವು ಸಂಪರ್ಕಿಸಿ. ಹಾಗೆ ಉದ್ಯೋಗದ ಅವಕಾಶವು ಈ ಮೇಲೆ ತಿಳಿಸಿದಂತೆ ಡಿಪೋ ವಿಭಾಗದಲ್ಲಿರ್ತಕ್ಕಂಥ ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶ ಎಂದು ಕೂಡ ಹೇಳ್ಬೋದಾಗಿದೆ ಸ್ನೇಹಿತರೆ. ತಪ್ಪದೇ ಪ್ರತಿಯೊಬ್ಬರು ಆಸಕ್ತ ಅಭ್ಯರ್ಥಿಗಳು ಈ ಕೆಲಸದ ಅವಶ್ಯಕತೆ ಇರುವವರು ಈ ಒಂದು ಸರ್ಕಾರದ ಹುದ್ದೆಗಳ ಅರ್ಜಿಯನ್ನು ಸಲ್ಲಿಸಿ ಆಯ್ಕೆಯಾಗಿ ಮತ್ತು ನಿಮ್ಮ ಕುಟುಂಬದ ಪರಿಸ್ಥಿತಿಯನ್ನು ಬದಲಾಯಿಸುವ ಅವಕಾಶವನ್ನು ಕೊಡಿಸ ಪಡೆದುಕೊಳ್ಳಬಹುದು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ, ಈ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಸ್ನೇಹಿತರೆ ಮತ್ತೊಂದು ಹೊಸ ಯೂಸ್ನೊಂದಿಗೆ. ಧನ್ಯವಾದಗಳು.